ಇನ್ನು ಈ ಥರದ ಪ್ಯಾನ್ ಇಂಡಿಯಾ ಸಿನಿಮಾಗಳು ಅಂತಂದಾಗ ಇದು ಏಳು ಲ್ಯಾಂಗ್ವೇಜಲ್ಲಿ ಸುಮಾರು ಮೂವತ್ತಕ್ಕೂ ಅಧಿಕ ರಾಷ್ಟ್ರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಥರ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ನ ಇಟ್ಕೊಂಡು ಬಿಗ್ ಸ್ಕೇಲಲ್ಲಿ ಬಿಗ್ ಕ್ಯಾನ್ವಾಸಲ್ಲಿ ಮಾಡ್ತಿದ್ದೀರಿ ಅಂತಂದಾಗ ಪರಭಾಷೆ ಕಲಾವಿದರನ್ನ ಜಾಸ್ತಿ ಇನ್ವಾಲ್ವ್ ಮಾಡ್ಕೊತಾರೆ, ಟೆಕ್ನಿಷಿಯನ್ಗಳನ್ನ ಇನ್ವಾಲ್ವ್ ಮಾಡ್ಕೊತಾರೆ. ಆದರೆ ಇಲ್ಲಿ ಬಹುತೇಕ ಕನ್ನಡಿಗರೇ ಇದ್ದಾರೆ. ಗುಲ್ಶನ್ ಅವರು ನಮ್ಮ ಕನ್ನಡದ ಮೂಲದವರೇ, ಬಾಲಿವುಡ್ಡಿಂದ ಇದ್ದಾರೆ. ಇಲ್ಲಿ ಮಲಯಾಳಂ ಜಯರಾಮ್ ಅವರು ಒಬ್ರು ಇದ್ದಾರೆ. ಅವರಿಬ್ಬರನ್ನ ಬಿಟ್ಟರೆ ಬಹುತೇಕ ಎಲ್ಲರೂ ಇಲ್ಲಿನವರೇ.
ಹಾಂ, ಗುಲ್ಶನ್ ಅವರು ಇಲ್ಲಿಯವರೇ. ಅವರು ಈ ಅವರ ಜಯರಾಮ್ ಸರ್ ಒಬ್ಬರೇ ಹಂಗೆ ನೋಡೋಕೆ ಹೋದ್ರೆ ಅವರು ಒಂದು ಭಯಂಕರ ಕೊಲ್ಲೂರು ಮೂಕಾಂಬಿಕೆ ಭಕ್ತ ಅವರು. ಸೊ ಯಾವಾಗಲೂ ಕೊಲ್ಲೂರು ಬರ್ತಿರ್ತಾರೆ ಅವರು, ಅಲ್ಲೇ ಶೂಟಿಂಗ್ ಎಲ್ಲ ಮಾಡ್ತಿದ್ರು ಅವರು.
ಓಕೆ, ಹೌದು. ಓಕೆ.
ಮತ್ತೆ ಇವರು ಒಂದು ಒಂದು ಆಸ್ ಅ ಫ್ಯಾಮಿಲಿ ಇವರು ತುಂಬಾ ಚೆನ್ನಾಗಿ ಕಾಣ್ಬೇಕಿತ್ತು ನನಗೆ. ಎಲ್ಲರೂ ಒಂದು ಅವ್ರು ಅದೇ ಅದೇ ಜೀನ್ ಅವರು, ಇವ್ರು ಅದೇ ಸೇಮ್ ಡಿ ಎನ್ ಎ ಇದು ಅನ್ನೋ ಥರದ್ದು ಫೀಲ್ ಆಗ್ಬೇಕಾಗಿತ್ತು.
ಹ್ಞೂ
ಹಂಗಾಗಿ ಆ ಏಜ್ ಕ್ಯಾಟಗರಿಯಲ್ಲಿ ಜಯರಾಮ್ ಸರ್ ತುಂಬ ಇವತ್ತಿಗೂ ಅಷ್ಟು ಚಂದ ಅವರು. ಸೊ ಆಸ್ ಅ ಪರ್ಫಾರ್ಮರ್ ಅವರು ತುಂಬ ಕಾಮಿಡಿ ಕ್ಯಾರೆಕ್ಟರ್ ಎಲ್ಲ ಮಾಡ್ತಿದ್ರು, ಇಲ್ಲಿ ತುಂಬ ಸೀರಿಯಸ್ ಕ್ಯಾರೆಕ್ಟರ್ ಅವ್ರದ್ದು.
ಸೀರಿಯಸ್
ಸೊ ಹಾಗಾಗಿ ಇವ್ರು ಮೂರು ಜನ ನನಗೊಂದು ಒಂದು ಫ್ಯಾಮಿಲಿ ಥರ ಕಾಣಬೇಕಾಗಿತ್ತು. ಹಾಗಾಗಿ ಜಯರಾಮ್ ಸರ್ನ ನಾನು ಸೆಲೆಕ್ಟ್ ಮಾಡಿದೆ. ಆ್ಯಂಡ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಂಗೆ ಇಲ್ಲ, ಅದನ್ನು ಮೂರು ಜನ ತುಂಬ ಚೆನ್ನಾಗಿ ಅನಿಸ್ತಾರೆ. ಸೊ ಅದು ಬಿಟ್ಟರೆ ನನಗೆ ಯಾವ ನನ್ನ ಇಲ್ಲೇನೆ ತುಂಬ ಇದಕ್ಕೆ ಹೋಗಲ್ಲ ನಾನು. ಬ್ಯುಸಿ ಆ್ಯಕ್ಟರ್ಗಳು ಹೋಗೋಕೆ ಟೆನ್ಷನ್ ಆಗುತ್ತೆ. ಅಂದರೆ ಟೆನ್ಷನ್ ಇನ್ ಸೆನ್ಸ್ ಆ ಡೇಟ್ಗಳು ಹೊಂದಿಸಿ ಎಲ್ಲ ಮಾಡೋದಿದೆಯಲ್ಲ, ನಮ್ದು ಅಲ್ಲೇ ಸಾವಿರ ರಾಮಾಯಣ ನಡೀತಿರುತ್ತೆ ಶೂಟಿಂಗ್ ಆಗ್ಬೇಕಾದ್ರೆ. ಆಯ್ತಾ, ಲೊಕೇಶನ್ನು ಸಟ್ ಪಟನ್ ಸಡನ್ನಾಗಿ ಹೋಗ್ಬಿಡ್ತೀವಿ ಸೀದಾ ಅಲ್ಲಿ ಪಟ್ಟಂತ ಯಾವ್ದೋ ಶೂಟ್ ಮಾಡಬೇಕು ಇದೇನೋ ಬಂದಾಗ ಅವರೆಲ್ಲರನ್ನ ಇದು ಮಾಡೋದಿದೆಯಲ್ಲ, ಪಾಪ ಅವರೆಲ್ಲ ಇನ್ನೊಂದು ಶೂಟಿಂಗಲ್ಲಿ ಇರ್ತಾರೆ. ಅಲ್ಲಿ ಕೇಳಿ ಮಾಡಿ ಅವ್ರನ್ನ ಇಲ್ಲಿ ಕರೆಸಿ ಮಾಡೋಷ್ಟರಲ್ಲಿ ಇಲ್ಲಿ ಇನ್ನೇನು ಬೆಂಕಿ ಹತ್ಕೊಳ್ಳೋದು. ಹಾಗಾಗಿ ಆದಷ್ಟು ಹೊಸ ಕಲಾವಿದರು ಒಂದು ಪಾಯಿಂಟ್. ಇನ್ನೊಂದು ಆ ಪಾತ್ರ ಆಗಿ ಕಾಣಬೇಕು ಅವರು, ಆ ಕಲಾವಿದರು ಕಾಣಿಸೋದಕ್ಕಿಂತ ಆ ಪಾತ್ರವಾಗಿ ಕಾಣ್ಬೇಕು ಅನ್ನೋದಿರುತ್ತೆ.
ಪಾತ್ರಬೇಕಂದ್ರೆ
ಸೊ ಹಾಗಾಗಿ ಆದಷ್ಟು ಹೊಸಬ್ರಿಗೆ ಹೋಗ್ತೀವಿ ಅಷ್ಟೇ. ಸೊ ಅವ್ರಿಗೆ ಯಾವುದು ಹಿನ್ನೆಲೆಗಳು ಇರಬಾರ್ದು. ಯಾವುದೋ ಕ್ಯಾರೆಕ್ಟರ್ ತುಂಬ ಪಾಪ್ಯುಲರ್ ಆಗ್ಬಿಟ್ಟಿರುತ್ತೆ, ಅವರಲ್ಲಿ ಕಾಣಿಸ್ಕೊಂಡ ತಕ್ಷಣ ಅವಾಗ ಏನು ಅನ್ಸುತ್ತೆ, ಆ ಕ್ಯಾರೆಕ್ಟರ್ ಕಾಣಿಸುತ್ತೆ ಹೊರತು ಈ ಕ್ಯಾರೆಕ್ಟರ್ ಸ್ವಲ್ಪ ಓವರ್ ಶ್ಯಾಡೋ ಆಗೋ ಚಾನ್ಸ್ ಇರುತ್ತೆ.
ಕೆಲವು ಹೌದು.
ಆವಾಗ ಕತೆಗೆ ಜಸ್ಟಿಫೈ ಆಗಲ್ಲ ಅನ್ನೋ ಥಾಟ್ ಅಷ್ಟು ಬಿಟ್ಟರೆ ಬಿಟ್ಟರೆ ಬೇರೇನಿಲ್ಲ. ಹಂಗೆ ತುಂಬ ಹೊಸ ಕಲಾವಿದರುಗಳ ಈ ಸಲ
ಇನ್ನು ಸಿನಿಮಾ ಪ್ರಮೋಷನ್ಸ್ ವಿಚಾರಕ್ಕೆ ಬಂದರೆ ಕೊಚ್ಚಿಯಲ್ಲಿ ಒಂದು ಇವೆಂಟ್ ಮಾಡಿದ್ರಿ, ಆಮೇಲೆ ಬೆಂಗಳೂರಲ್ಲಿ ಟ್ರೈಲರ್ ಲಾಂಚ್ ಇವೆಂಟ್ ಮಾಡಿದ್ರಿ, ನಂತರ ಹೈದ್ರಾಬಾದಲ್ಲಿ ಮಾಡಿದ್ರಿ, ಅದಾದ ಬಳಿಕ ಮುಂಬೈಗೆ ಹೋದ್ರಿ, ಅಲ್ಲಿಂದ ವೈಜಾಗ್ ಬಂದ್ರಿ, ತಮಿಳ್ನಾಡು ಕಾಲ್ ಆಫ್ ಮಾಡಿದ್ರಿ because of T V K Karur ಕಾಲ್ತುಳಿತ ದುರಂತದಿಂದ. ಸೊ ಎಲ್ಲ ಕಡೆ ಹೇಗೆ ಇತ್ತು ರಿಸೆಪ್ಷನ್ ಅಂತಕ್ಕಂಥದ್ದು?
ತುಂಬ ಅದ್ಭುತವಾಗಿತ್ತು. ಶುರು ಮಾಡಬೇಕಾದ್ರೆ ನಮಗೆ ಕನ್ನಡ ಮೀಡಿಯಾದವರಿಗೆ ಮೂರು ವರ್ಷದಿಂದ ಸಿಗೋಕ್ಕೆ ಆಗ್ತಿರಲಿಲ್ಲ. ಎಲ್ಲ ನೀವೆಲ್ಲ ಫೋನ್ ಮಾಡ್ತಿದ್ರಿ ಪ್ರಗತಿಗೆ, ಎಲ್ರಿಗೂ ಸಿಗಾಗ್ತಿರಲಿಲ್ಲ. ಹಾಗಾಗಿ ನಾವು ಶುರು ಯಾವತ್ತು ನಾವು ಇಲ್ಲಿಂದ ಮಾಡಬೇಕು, ಯಾಕಂದ್ರೆ ನಮಗೆ ಸ್ವಲ್ಪ ಅಲ್ಲಿ ಇದು ತಪ್ಪೋಗ್ಬಿಟ್ಟಿತ್ತು, ತುಂಬ ಹೆಕ್ಟಿಕ್ ಆಗ್ತಾ ಬಂದ್ಬಿಟ್ಟಿತ್ತು ನಮ್ಮ ಶೆಡ್ಯೂಲು. ಕಂಟೆಂಟ್ ವಿಷಯದಲ್ಲಿ ತುಂಬ ಟೈಟ್ ಆಗ್ತಾನೆ ಬರ್ತಾ ಇತ್ತು ಎಲ್ಲ ಕಡೆಗೆ. ಯಾಕಂದರೆ ಒನ್ ಡೇ ಬಿಫೋರ್ ಆಗಿಬಿಡುತ್ತೆ ಯು ಎಸ್ ಎಲ್ಲೆಲ್ಲ, ಅಲ್ಲಿಗೆಲ್ಲ ಕಂಟೆಂಟ್ ಕಳಿಸ್ಬೇಕಂದ್ರೆ it's a process. ಐದು ಐದು ಲ್ಯಾಂಗ್ವೇಜ್ ಅಷ್ಟು ಕಂಟೆಂಟ್ ಕಳ್ಸೋದಿದೆಯಲ್ವ, ತುಂಬ ಹೆವಿ ಅದು ಕೆಲಸ. ಸೊ ಆ ಟೈಟ್ ಆಗ್ತಾ ಬಂದು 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 ಲಾಸ್ಟ್ ಲಾಸ್ಟಿಗೆ ಸ್ವಲ್ಪ ನಮ್ಮ ಪ್ರಮೋಷನ್ಸ್ಗೆ ಬರೋಕ್ಕಾಗದೇ ಇರೋ ಥರ ಸಿಚುವೇಶನ್ ಆಗ್ಬಿಡ್ತು.
ಹಾಗಾಗಿ ಕೊಚ್ಚಿಲಿದ್ವಿ, ಅಲ್ಲೇ ಮಾಡ್ಬಿಡೋದು ಅನ್ನೋ ಥರ ಥಾಟ್ ಇತ್ತು. ಬಟ್ ಇಲ್ಲ, ನಾವು ಫಸ್ಟು ಕನ್ನಡದಿಂದ ಶುರು ಮಾಡಬೇಕು ಅಂತ ಹೇಳಿ ಫಸ್ಟ್ ಕನ್ನಡದಲ್ಲಿ ಟ್ರೈಲರ್ ರಿಲೀಸ್ ಮಾಡಿ ಮಾಡ್ಬೋಣ, ಇವೆಂಟ್ ಮಾಡೋದು ಬೇಡ, ಟ್ರೈಲರ್ ರಿಲೀಸ್ ಮಾಡ್ಬಿಟ್ಟು ಸಂಜೆಗೆ ಪ್ರೆಸ್ ಅಡ್ರೆಸ್ ಮಾಡ್ಬೋಣ. ನಾವು ನಾವು ಎಲ್ಲಿಂದ ಬಂದಿದ್ವಿ ಅಲ್ಲಿಂದನೇ ಶುರು ಆಗ್ಬೇಕು ಅನ್ನೋದು ವಿಜಯಣ್ಣಂಗೂ ನನಗೂ I D T ಎಲ್ರಿಗೂ ಇದ್ದಿದ್ದಂಥ ಆಸೆ.
ಓಕೆ.
ಫೈನಲಿ ಅದು ಮಾಡಿದ್ವಿ. ಬಟ್ ಯಾರಿಗೂ ಇಂಟರ್ವ್ಯೂ ಕೊಡೋಕ್ಕಾಗಲಿಲ್ಲ. ಸೊ ಹಂಗೆ ಓಡೋಗ್ಬಿಟ್ವಿ ಸೀದಾ ವಾಪಸ್. ಅಲ್ಲಿ ಹೋದ್ವಿ, ಅಲ್ಲೂ ಅನ್ಕೊಂಡಿದ್ದು ಪ್ಲಾನ್ ಆಗಲಿಲ್ಲ. ಮತ್ತೆ ಪುನಃ ಕಂಟೆಂಟ್ ಸ್ಟ್ರೆಸ್ ಎಲ್ಲ ಇತ್ತು, ಮುಗಿಸ್ಕೊಂಡು ಅಲ್ಲಿ ಕೊಚ್ಚಿ ಇಲ್ಲಿ ಇದ್ದಿದ್ರಿಂದ ಕೊಚ್ಚಿ ಮಾಡಿದ್ವಿ. ಮತ್ತೆ ಎರಡು ದಿವಸ ಬಿಟ್ಕೊಂಡು ಇದಕ್ಕೆ ಹೋದ್ವಿ ಸೀದಾ ಹೈದ್ರಾಬಾದ್.
ಹೈದ್ರಾಬಾದ್.
ಎಲ್ಲ ಸಡನ್ ಆಯ್ತು, ಇವರು ಎಲ್ಲ ಬರೋಕ್ಕಾಗಲಿಲ್ಲ ಕೊಚ್ಚಿದೆಲ್ಲ ಇವೆಂಟ್ಗೆ. ನಾವು ಅಲ್ಲೆಲ್ಲ ಸ್ಟುಡಿಯೋಲ್ಲಿ ಇದ್ವಿ, ಹಾಗೆ ಓಡೋಗಿ ಸ್ನಾನ ಮಾಡ್ಕೊಂಡು ಪಟ್ಟಂತ ಬಂದಿದ್ದು, ಆ ಥರ ಆಗೋಯ್ತು.